ಅಲ್ಲ, ಇವತ್ತು ನಮ್ಮ ಆನಿವರ್ಸರಿ. ಈ ನನ್ನ ಮರಗುಳಿ ಹೆಂಡತಿಗೆ ನನಗೆ ವಿಶ್ ಮಾಡ್ಬೇಕು ಅನ್ನೋದು ನೆನಪಿರಲ್ಲ. ನನ್ನ ಹೆಂಡತಿ ಮರು ಹೆಂಗಂದ್ರೆ ಐದು ನಿಮಿಷ ಈಗ ಹೇಳಿದ್ದು ಹತ್ತು ನಿಮಿಷಕ್ಕೆ ಮರ್ತೇ ಹೋಗಿರ್ತಾಳೆ ಅಂತ ಹೆಂಡ್ತಿ. ಪಾಪ ಇವತ್ತು ಆನಿವರ್ಸರಿ ದಿನ ಆಕಿನ ಹೋಟೆಲ್ ಕರ್ಕೊಂಡು ಹೋಗೋಣ ಅಂದ್ರೆ ನನ್ನ ಹತ್ರ ಇರೋದು ಬರೀ ಐನೂರು ರೂಪಾಯಿ. ಆಕಿನೆಲ್ಲರೇ ಹೋಟೆಲ್ ಕರ್ಕೊಂಡು ಹೋದಾಗ ಆಕಿ ನಂಗೆ ಅರ್ವಿ ಕೊಡಿಸ್ರಿ, ಅದು ಕೊಡಿಸ್ರಿ, ಇದು ಕೊಡಿಸ್ರಿ ಅಂತ ಗಲಾಟೆ ಮಾಡಿದ್ರೆ, ಯಪ್ಪ ಜಗಳ ಮಾಡಿದ್ರೆ ಏನು ಮಾಡೋದು? ಇಲ್ಲ, ಆದರೂ ಆನಿವರ್ಸರಿ ದಿನ ಪಾಪ ಆಕಿನ ಕರ್ಕೊಂಡು ಹೋಟೆಲ್ಗೆ ಹೋಗಿ ಆಕಿಗೆ ಬೇಕಾಗುವಂಥದ್ದು ಏನೋ ಒಂದು ತಿನ್ನಿಸ್ಲಿಲ್ಲ ಅಂದ್ರೆ ಆನಿವರ್ಸರಿ ಹೆಂಗಾಯ್ತು? ಇಲ್ಲ, ಕನ್ವಿನ್ಸ್ ಮಾಡು. ಆಕಿಗೆ ಏನೇ ಮರವಿದ್ರು ಅದನ್ನು ನಾನು ಆಕಿಗೆ ತಿಳಿಸಿ ಹೇಳಿ ನೋಡು, ಇರೋದೇ ಐನೂರು ರೂಪಾಯಿ, ಏನೂ ಮಾತಾಡಬಾರ್ದು, ಸುಮ್ಮ ಬರಬೇಕು, ಸೈಲೆಂಟಾಗಿ ಹೋಗಿ ಹೋಟೆಲ್ನಾಗ ಕೂತ್ ತಿಂದು ಮತ್ತೆ ಸೈಲೆಂಟಾಗಿ ಬರೋಣ ಅಂತ ಹೇಳಿ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗ್ಬೇಕು. ಆದರೂ ಆಕಿ ಮರುವನ್ನ ಇಟ್ಕೋಬೇಕಪ್ಪ. ಇಲ್ಲ, ಕರ್ಕೊಂಡು ಹೋಗೋಣ. ಏ, ಏನು ಮಾಡತ್ತಿ?
ಹಾಂ ಬಂದ್ರಿ. ನಿಮ್ಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡತ್ತನ್ರಿ.
ಏ, ಈಗಲೇ ಏನ ತಿಂದ್ವಲ್ಲ, ಈಗಲೇ ನಾಷ್ಟ ಮಾಡಿ ಕೈ ತೊಳ್ಕೊಂಡು ಅಲ್ಲಿ ಹೋಗಿ ಕೂತೀನಿ, ಇನ್ನ ಕೈ ಸಹಿತ ಒಣಗಿಲ್ಲ ನೋಡ್ಲೆ.
ಈಗ ಈಗಾರ ಕೈ ತಕೊಂಬಂದ್ರಿ ಎಲ್ರಿ? ಈಗ ನಾ ಸ್ನಾನ ಮಾಡಿ ಈಗ ನಿಮಗೆ ಬಿಸಿ ಬಿಸಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಮೆಣ್ಸಿನ್ಕಾಯಿ ಹೊಳತ್ತೀನಿ ನೋಡ್ರಿ.
ಏ, ಏನು ಇಷ್ಟು ಮರೀತೀಯ? ಏ, ಈಗಲೇ ತಿಂದೀವಿ ನಾವು ಇಬ್ರು. ನಿನ್ನ ತಪ್ಪಿಲ್ಲ ಬಿಡಿದು, ಇದು ನಿನ್ನ ತಪ್ಪಲ್ಲದ, ನಿಮ್ಮ ಅಪ್ಪನ ತಪ್ಪ. ನಿನಗೆ ಮರುವು ಅನ್ನೋದನ್ನ ಹೇಳಲಾರ್ದೆ ನಾನು ಕಟ್ಟಿದ್ ನೋಡು, ನಿಮ್ಮ ಅಪ್ಪನ ತಪ್ಪಿದ. ಎರಡು ವರ್ಷದಿಂದ ನನಗೂ ಸಾಕಾಗಿ ಹೋಯ್ತು ಎಲ್ಲ. ನೋಡು, ನಾ ಆಗಿದ್ದಕ್ಕೆ ತಡ್ಕೊಂಡಿನಿ, ಇದೇ ಬೇರೆ ಗಂಡಸಾಗಿದ್ರೆ ಇಷ್ಟೊತ್ತಿಗೆ ಉರ್ಲ ಉರ್ಲ ಹಾಕೊಂಡು ಸತ್ತು ಹೋಗ್ಬಿಡ್ತಿದ್ದ. ನಿನ್ನ ಮರುವು ಹಂಗೈತೆ. ನಾವು ನಿನ್ನ ಮದುವೆ ಆಗೋ ಬದ್ಲಿ ನಿಮ್ಮ ಅವನ ಮದುವೆ ಆಗಿದ್ರೆ ಚಲೋ ಇರ್ತಿತ್ತ.
ನೀವು ಯಾಕೆ ನಮ್ಮ ಮಮ್ಮಿ ಪಪ್ಪ ಯಾಕ್ರಿ ಆ ಕಡೆ ಹೋಕ್ಕಿರಿ?
ತಿನ್ನೆಲ್ಲಿ ಹೋಲೆ?
ಎಲ್ಲ ಬಿಡ್ರಿ, ನೀವು ಎದಕ್ಕೆ ಬಂದ್ರಿ ಹೇಳ್ರಿ ಅದು.
ಹೌದು, ನಾ ಇದಕ್ಕೆ ಇಲ್ಲಿಗೆ ಬನ್ನಿ, ನಿನ್ ಜೋಡಿ ಸೇರಿ ನನಗೂ ಹಂಗಾಗೋಯ್ತು. ಹಾಂ, ಇವತ್ತ ನನ್ನ ಬರ್ಡೇ.
ಹಾಂ, ನಿಮ್ಮ ಬಡ್ಡೆ ರೀ?
ಹಾಂ ಹಾಂ
ಒಂದ ನಿಮಿಷ ರೀ, ಇಲ್ಲ ನಿಂದ್ರಿ ಒಂದ ನಿಮಿಷ, ಹಿಂಗೋಗಿ ಹಿಂಗೆ ಬಂದೆ.
ಹಾಂ ಹಾಂ ಬರ್ಡೇನಾ? ಬೇರೆ ಏನೋ ಇತ್ತಲ್ಲ. ಈಕಿ ಜೋಡಿ ಸೇರಿ ನನಗೂ ಮರುವು ಶುರುವಾತು.
ರೀ.
ಹಾ.
ಹಾ, ಬನ್ನಿ ಕುಂದ್ರಿ, ಒಂದ್ ನಿಮಿಷ ಕುಂದ್ರಿ.
ಹಾ.
ನಮ್ಮವನು ಹಿಂಗ ಮಾಡ್ತಿದ್ಲು, ಭಾಳ ಒಳ್ಳೇದಾಕತೈತ.
ಹಾ.
ನಿಮ್ಗೂ ಹಂಗ ಮಾಡ್ತೀನ?
ಹಾ. ಏ ನಿಮ್ಮ ಮಗುನ ಇದೇನು ಆರತಿ ಉಲ್ಟಾ ಮಾಡತ್ತಿಲ್ಲ, ಹಿಂಗ್ ಮಾಡ್ಬೇಕು ಆರತಿ.
ಹ್ಮ್ ಹಾಂ ಹಾಂ ಸಾರಿ ಸಾರಿ.
ಇವತ್ತು ನನ್ನ ಬರ್ಡೇನ? ಅಯ್ಯೋ ನಾವು ಏ ನಿಂದ್ರ ನಿಂದ್ರ ನಿಂದ್ರ, ಇವತ್ತ ನನ್ನ ಬರ್ಡೇ ಅಲ್ಲ, ಇವತ್ತು ನಮ್ಮಿಬ್ಬರದು ವೆಡ್ಡಿಂಗ್ ಆನಿವರ್ಸರಿ.
ಹೈ
ನಿನ್ ಜೋಡಿ ಸೇರಿ ನಮಗೂ ಮರ್ತೈತೆ.
ಅಯ್ಯೋ ಏನ್ರಿ ನೀವು ಏನ್ ನೆಟ್ ಮರಿತೀರಿ? ಒಮ್ಮೆ ಆನಿವರ್ಸರಿ ಅಂತೀರಿ, ಒಮ್ಮೆ ಬರ್ತಡೇ ಅಂತೀರಿ, ಇನ್ ಬಿಟ್ರ ನೀವು ನನ್ನ ತಿಥಿನ ಅಂದ್ಬಿಡ್ತೀರಿ.
ಏ ನಿನಗೆ ಹಂಗಲ್ಲ, ನಿನ್ನ ಜೋಡಿ ಸೇರಿ ನನಗೆ ಹಂಗಾಗೈತಿ. ಆಯಿತು, ಇವತ್ತ ನಮ್ಮದು ವೆಡ್ಡಿಂಗ್ ಆನಿವರ್ಸರಿ ಆಯ್ತಾ?
ಆನಿವರ್ಸರಿ ರೀ?
ಹಾಂ, ಅದಕ್ಕೆ ಒಂದು ಕೆಲಸ ಮಾಡು, ಇವತ್ತ ನಿನ್ನ ಹೊರಗೆ ಕರ್ಕೊಂಡು ಹೋಗ್ತೀನಿ.
ಹಾಂ. ಹ್ಞೂ ಹ್ಞೂ
ಹೊರಗೆ ಕರ್ಕೊಂಡು ಹೋಗೋದಂದ್ರೆ ಏನೋ, ಬರೇ ಊಟಕ್ಕೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ.
ಹ್ಞೂ
ನೋಡ, ಡೈರೆಕ್ಟಾಗಿ ಹೋಟೆಲ್ಗೆ ಹೋಗೋದು, ಊಟ ಮಾಡ್ಕೊಂಡು ವಾಪಸ್ ಬರೋದು. ನೀ ಅರಿವಿ, ಚಪ್ಲಿ, ಉಂಗ್ರ, ಆ ತಲೆಗೆ ಬ್ಯಾಂಡ, ಇದು ಏನು ಕೇಳಲ್ಲ ಮತ್ತ.
ಅಲ್ರಿ, ಈಗಾರ ಊಟ ಮಾಡಿವಲ್ಲ, ಮತ್ತೆ ಯಾಕ್ರಿ ಹೋಟೆಲ್ ಕರ್ಕೊಂಡು ಹೋಗ್ತೀರಿ?
ಹೋಗೋ ನಾವು. ಏ ಈಗ ನಾವು ತಿಂದಿದ್ ನಾಷ್ಟಾನ ಏನು ಮರೀತೀಯ? ಅದು ಊಟ ಅಲ್ಲ. ಮುಂಜೆ ಮುಂಜಾನೆ ಏನು ಇಷ್ಟೊತ್ತಿಗೆ ಯಾವ ಊಟ ಮಾಡ್ತಾನೆ?
ನಾಷ್ಟ ಮಾಡಿದ್ವಾ?
ಹಾ, ನಾಷ್ಟ ಮಾಡಿದ್ದದ.
ಅಯ್ಯ ಅಯ್ಯ.
ನಿಂಗೇನು ಬರೇ ಮರ್ತೋಕ್ಕಿಲ್ಲ. ಆತು, ಈಗ ಹೋಟೆಲ್ಗೆ ಹೋಗೋಣ.
ಹ್ಞೂ ಹ್ಞೂ
ಹೋಟೆಲ್ಗೆ ಹೋದಾಗ ನೋಡ್ಲೆ, ನನ್ನ ಹತ್ರ ಇರೋದು ಬರೇ ಐನೂರು ರೂಪಾಯಿ ಅಷ್ಟೇ, ಬರೇ ಐದು ನೂರು ಅಷ್ಟೇ ಇರೋದು.
ಹ್ಞೂ ಹ್ಞೂ
ಡೈರೆಕ್ಟಾಗಿ ಹೋಟೆಲ್ಗೆ ಹೋಗೋದು, ಊಟ ಮಾಡೋದು, ವಾಪಸ್ ಬರೋದು. ನೀ ಏನವತ್ತು ಸೀರೆ ಬೇಕು ಅದು ಬೇಕು ಅಂತ ಅಂಗಡಿಗೆ ಹೋದೆ ಅಂದ್ರೆ ನೋಡ, ಕಿಮ್ಮತ್ ಕಳೆದೆ ಅಂದ್ರೆ ನೋಡ, ಬಿಡಾಲ್ ಮತ್ನ. ಹಾ
ಏನ್ ಗೊತ್ತಾತಾಳ ಇಷ್ಟ ಇಲ್ರಿ.
ಹಾ,
ಹಾ, ಹೋಟೆಲ್ ಹೋಗುದು, ಊಟ ಮಾಡುದು.
ಬಾರೋದು.
ನಿಮ್ ಕಡೆ ಐದ್ ಸಾವಿರ ರೂಪಾಯಿ ಅದಾವ, ನಂಗೆ ಗೊತ್ತಾತಾಳ್ರಿ.
ಥೂರು.
ಈಗಾರ ಹೇಳಿರ್ಲ.
ಏ ಐದು ಸಾವಿರ ಅಲ್ಲ, ಐದು ನೂರು, ಐದು ನೂರು, ಐದು ನೂರು.
ಐದ್ ಸಾವಿರ ಇರ್ಲಿ, ಐದ್ನೂರ ಇರ್ಲಿ, ಒಟ್ ಬಿಲ್ ಕೊಡೋರ್ ನೀವಿಲ್ಲೋ?
ಹಾ.
ಹಾ, ತಿಂದ್ ಬರೋಣ್ರಿ. ಹಾ, ಇಟ್ಟು ಬರ್ತೇನ್ರ. ಹೋಗ್.
ಏ ಒಂದ್ ನಿಮಿಷ ಇರ, ಹೆಂಗಿದ್ರು ಆರತಿ ತಂದಿಯಲ್ಲ, ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಇಲ್ಲ, ಹಂಗೆ ಸೆಲ್ಫಿ ಆರತಿ ಮಾಡ್ಕೋ ಬಾ.
ಹ್ಮ್ ಹೌದು. ಹಾ ಸರಿ,
ಹಾ ಮಾಡ. ಹಾ ಚಲೋ ಆಗ್ಲಿ ಪಾಪ. ನಮಸ್ಕಾರ ಏನ್ ಮಾಡ ನೀ? ನೂರು ವರ್ಷ ಚಲೋ ತಂಗಿ ಬಾಳ. ಐ ಬೇಡ ಬೇಡ, ಈ ಮರುವಿನ ಜನ ಲಘು ಹೋಗ್ಬಿಡ್ಲಿ. ಹಾ
ನಾ ರೆಡಿ ಆಗಿ ಬರ್ತೀನಿ ರೀ.
ಹಾ, ಲಘು ರೆಡಿ ಬಾ, ಹೋಗ ಲಘು. ಪಾ ಕನ್ವಿನ್ಸ್ ಮಾಡೀನಿ, ನೋಡ್ಬೇಕು ಅಲ್ಲಿಗೆ ಹೋದ್ಮೇಲೆ ಹೆಂಗೋ ಕತ್ತಿನೋ ಏನೋ ನೋಡ್ನು.
ಹಾ, ನಾ ರೆಡಿ ಆಗಿ ಬಂದೆ, ಹೋಗು ನಡ್ರಿ.
ಹಾಂ, ಏ ನಪ್ಪನ ಇದು ರೆಡಿ ಅಲ್ಲ, ನೀ ಬರೀ ಆರತಿ ಇಟ್ಟು ಬಂದಿ ಅಷ್ಟೇ ಒಳಗೆ.
ಹೌದಾ?
ಹಾಂ ಹೋಗ, ಡ್ರೆಸ್ ಬೇರೆ ಹಾಕೊಂಡ್ ಬಾ.
ತಡ್ರಿ ತಡ್ರಿ ತಡೀರಿ ತಡ್ರಿ ತಡ್ರಿ.
ಏನು ಮರೀತಿ, ಹೋಗ್ ಲಘು,
ಹ್ಞೂ ಹ್ಞೂ ಹೋಗಿ ಬರ್ತೀನಿ. ಇಲ್ಲ ನಿಂದ್ರ ಎರಡು ನಿಮಿಷನ ರೆಡಿಯಾಗಿ ಬರ್ತೀನಿ ರೀ.
ಅರ್ಬಿ ಹಾಕೊಂಡ ಬಾ ಮತ್ತೆ. ಅಲ್ಲ, ಇಂಥಕ್ಕಿನ್ ಕಟ್ಕೊಂಡು ಹ್ಯಾಂಗಿನ್ನ ಇಷ್ಟು ದಿವ್ಸ ಐದು ನಿಮಿಷ ಹತ್ತು ನಿಮಿಷ ಇಪ್ಪತ್ತು ನಿಮಿಷಕ್ಕೆ ಮರಿತಿದ್ಲು, ಈಗ ಒಂದೊಂದು ಸೆಕೆಂಡ್ಗೂ ಮರೆ ಆತಾಳ. ಯಪ್ಪ, ಈಗ ರೋಡ್ನಾಗ ಕರ್ಕೊಂಡು ಹೋದಾಗ ಏನು ಮಾಡ್ತಾಳೋ? ನನ್ನ ಕಾಪಾಡೋ ಯಾರು? ದೇವ್ರ ಕಾಪಾಡ್ಬೇಕು. ಯಪ್ಪ ದೇವ್ರ ಕಾಪಾಡಪ್ಪ. ಏಯ್, ಅಲ್ಲೇ ಕೊಂಟಿ
ಸೀರಿ ತರಾಕ.
ಬಾಲೆ,
ಏನು
ಅಲ್ಲೇ ಕೊಂಟಿ
ಸೀರೆ ತರಕ?
ಸೀರೆ ಸೀರೆ ತೊಗೊಂಡ್ ಬಂದು ನಿನಗೆ ಯಾವ ಹೇಳಾನ?
ಹಾಂ, ಏ ನಂಗೆಲ್ಲ ನೆನಪದ, ನೀವೇ ಹೇಳಿಲ್ಲೇನು ಸೀರೆ ಕೊಡಿಸ್ತೀರಂತ ನಂಗೆ?
ನಾ ಯಾವಾಗ ಹೇಳಿನೆ?
ಏ ನಂಗೆಲ್ಲ ನೆನಪದ, ನೀವು ಮನೇಲಿ ಹೇಳಿದ್ರಲ್ಲ ಇವತ್ತು ಹೊರಗಡೆ ಹೋಗೋಣ, ನಿಂಗೆ ಸುಂದರವಾಗಿರೋ ಎರಡು ಸೀರೆ ತಗೊಳ್ಳೋಣ ಚಿನ್ನ, ಯಾಕಂದ್ರೆ ಇವತ್ತು ನನ್ನ ಬರ್ತಡೇ.
ಹಾ, ನಿನ್ನ ಬರ್ಡೇನ
ಹ್ಞೂ, ಅದ ಸೀರೆ ಕೊಡ್ಸಕ್ ತಾನು ಕರ್ಕೊಂಡ್ ಬಂದಿದ್ದ.
ಸೀರೆ ಕೊಡ್ಸಕ?
ನನಗೆಲ್ಲ ಚಲೋ ನೆನಪೈತಿ. ನೀವು ಮನ್ಯಾಗ ಏನು ಹೇಳಿದ್ರಿ, ನನ್ನ ಕಡೆ ಐದು ಸಾವಿರ ರೂಪಾಯಿ ಅದಾವು, ನಿನ್ನ ಬರ್ತಡೇಗೆ ಎರಡು ಸೀರೆ ಕೊಡಿಸ್ತೀನಿ ಅಂದಿದ್ರಿಲ್ಲ, ಬರ್ರಿ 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 ಸೀರೆ ತಗೊಂಡ್ ಬರ್ರಿ. ಎಲ್ಲಾರ ಹೋಟೆಲ್ ಗಿಟೆಲ್ ಅಂತ ಹೋಗಿ ಮತ್ತು ನನ್ನ ಕಡೆ ಐದು ಸಾವಿರ ರೂಪಾಯಿ ಅದಾವು, ಮತ್ತು ಖರ್ಚು ಗಿರ್ಚು ಮಾಡಿ ಏನಂತ ಅಂದಿರಿಲ್ಲ, ಮತ್ತೆ ಎಲ್ಲಿ ಹೋಟೆಲ್ಗೆ ಹೋಗಂಗಿಲ್ಲ, ಏನೂ ತಿನ್ನಂಗಿಲ್ಲ ಅಂದಿರಿ. ಮತ್ತು ನಾ ಏನೂ ತಿನ್ನಂಗಿಲ್ಲ, ನಾ ಏನೂ ಬಿಡಂಗಿಲ್ಲ, ನೀವು ನಂಗೆ ಎರಡು ಸೀರೆ ಕೊಡಿಸ್ತೀನಿ ಅಂದಿರಿ. ಬರ್ರಿ ಸೀರೆ ತೊಗೊಂಡ್ ಬರ್ರಿ.
ಏ ಏಯ್, ನಾವೊಂದು ಹೇಳಿದ್ರೆ ನೀವೊಂದು ತಿಳ್ಕೊತೀಯಲ್ಲ. ನಮ್ಮನ್ನು ಏನು ಮರು ನಿಂದು? ನಾ ಅದನ್ನಲ್ಲಿ ಹೇಳಿದ್ದೆ, ನಾ ಹೇಳಿದ್ದು ಬರೀ ಐನೂರು ರೂಪಾಯಿ ಅದಾವತ್ತ, ಐದು ಸಾವಿರ ರೂಪಾಯಿ ಅದ ತಾವೇ ಹೇಳಿದ್ ನಿನಗೆ.
ಇಲ್ರಿ, ನೀವೇ ಹೇಳಿದ್ದು ಒಳ್ಳೆ ಎರಡು ಸೀರೆ ಕೊಡಿಸ್ತೀನಿ, ನೀನು ಹಠ ಮಾಡ್ಬೇಡ ಅದು ಇದು ಅಂತೇಳಿ ಎಲ್ಲ ನೆನಪೈತ್ರಿ ನಂಗೆ. ಬರ್ರಿ ಸೀರೆ ತೊಗೊಳೋನು.
ಏಯ್, ನಾ ಹೇಳಿದ್ದು ಬರೇ ನನ್ನ ಹತ್ರ ಇರೋದು ಐನೂರು ರೂಪಾಯಿ, ನೀ ಸೀರೆ ಗೀರಿ ಅಂತ ಕೇಳಬೇಡ, ಬರೇ ಹೋಟೆಲ್ಗೆ ಹೋಗೋಣ, ಊಟ ಮಾಡಿ ಮನೆಗೆ ಬರೋಣ ಅಂತ ಹೇಳಿದ್ದ. ನೀ ಯಾವ್ದು ಐದು ಸಾವಿರ ರೂಪಾಯಿ ಇಟ್ಕೊಂಡಿದ್ದ? ನಾ ಯಾವಾಗ ಹೇಳಿನ ಐದು ಸಾವಿರ ರೂಪಾಯಿ ಅದಾವತ್ತ? ಹಾಂ, ನಿನ್ನ ರೋಡಿಗೆ ಕರ್ಕೊಂಡು ಬಂದಿದ್ದ ತಪ್ಪಾಯ್ತು. ನಿನ್ನ ಮರುವಿಂದ ನನಗೆ ಏನು ಮಾಡಲಿ ಅವನು? ಓ, ರೋಡ್ನೆ ಕಿಮ್ಮತ್ ಕಳೆ ಆತಾಳಿ
ಓ ನನಗೆ ಗೊತ್ತು, ನಂಗೆ ಗೊತ್ತು, ಯಾವಾಗಲೂ ಹಿಂಗೆ ಮಾಡ್ತೀರ ನೀವು.
ಅವನು.
ಬೀದಿ ಕರ್ಕೊಂಡ್ ಬಂದು ರೋಡ್ನಾಗ ಎಲ್ಲಾರು ಎಲ್ಲ ಜನರ ಮುಂದೆ ಮರ್ಯಾದೆ ತೆಗಿತೀರಿ.
ಏಯ್,
ಒಂದ್ ಸೀರೆ ನಾನೇ ನೀವು ಒಂದ್ ಸೀರೆ ಕೊಡ್ಸಕ್ಕಾಗಲ್ವ ನನ್ನ ಬರ್ತಡೆಗೆ?
ಆ
ಮನೇಲಿ ಒಂದ್ ಹೇಳ್ತೀರಾ, ಹೊರಗಡೆ ಬಂದು ಒಂದ್ ಮಾಡ್ತೀರಾ, ಹಂಗೆ ಕರ್ಕೊಂಡ್ ಬರ್ತೀರಾ, ಹಂಗೆ ಕರ್ಕೊಂಡು ಹೋಗ್ತೀರಾ.
ಅಯ್ಯೋ, ಏ
ಸರಿ ಇಲ್ಲ ನೀವು. ಯಾವಾಗ್ಲೂ ನಿಮ್ಮನ್ನ ನಂಬಿ ಬಂದಿದ್ದಕ್ಕೆ ನಂದು ಹಿಂಗೆ ಆಯ್ತು. ನಿಮ್ ನೀವು ಬೇಡ, ನಿಮ್ ಸೀರೆನೂ ಬೇಡ.
ಬೋ, ಏ ನಿಂದ್ರ, ಏಯ್
ಆ ಹೆಣ್ಮಗಳು ಏನು ಮಾಡಿದ್ರಿ?
ಏ ಆಕಿ ನನ್ನ ಹೆಂಡ್ತಿ ಅದಾಳ.
ಅಲ್ಲ, ನೀನು ಹೆಣ್ತಿದ್ರೆ ರೋಡ್ನಲ್ಲಿ ಬಡಿದನು?
ನಾ ಯಾವಾಗ ಬಡ್ದೀನಿ ರೀ?
ನಾ ನೋಡಿನಲ್ರಿ ಈಗ.
ನಾ ಹೊಡೆದೀನಿ?
ಹಾ, ನೀವು ಹೊಡೆದಿರಿ.
ಏ ಏನ್ ಮಾತಾಡತ್ತೀರಿ? ನಾ ಹೊಡೆದಿಲ್ರಿ ಆಕಿಗೆ.
ಮತ್ತೆ ನೀವು ಹೊಡೆದೇ ಇದ್ರೆ ಅಳ್ಕೋತಾಕ ಹೋಗ್ತಾವ್ರಿ ಹೆಣ್ಮಗಳು.
ಏ ನಮ್ ಗಂಡ ಹೆಂಡ್ತಿ ನೋಡು ಏನೇ ಇರ್ತಾವ,
ಗಂಡ ಹೆಂಡ್ತಿದ್ರೆ ಮನ್ಯಾಗ ಇರ್ಬೇಕಿಲ್ಲ, ರೋಡ್ನಲ್ಲೆಲ್ಲ ಅದು.
ಅದಕ್ಕೆ ಯಾಕ್ರಿ ನೀವು ಹಿಂಗ್ ಮಾಡ್ತೀರಿ? ನಾವೇನೋ ಮಾಡ್ಕೋತೀವಿ ಹೋರ್ ನೀವು.
ಏ, ಇವ್ರು ಏನೋ ಹೆಚ್ಚು ಹೆಚ್ಚವಾಗಿ ಬರ್ರಿ, ಹೊಡೆದು ಬಿಡ್ಬರ್ರಿ ಇವ್ರು.
ಏ ಏನು ಏ
ಏ,
ನಾಯಿ ಕಳಕತ್ತೀನಿ ನನ್ ಗಂಡಲ್ಲಿ. ಅಯ್ಯೋ, ಬರೇ ಅವ್ನ್ ಮರುವ ಜಾಸ್ತ, ಬರೇ ನನ್ ಬಿಟ್ಟ ಹೊಕ್ಕ ನೋಡ, ಎಲ್ಲಿ ಹಿಂದುಳ್ದ ಯಾರಿಗ್ ಗೊತ್ತ. ಅಯ್ಯೋ, ನನ್ ಗಂಡ ಕುಡಿಯತನ ಏನ್ ಮಾಡ್ದ ಮಾರ ಏನೋ ಯಪ್ಪ.
ಬಿಡಿಯೋ ಏ ಪ ಹಾ ಪ
ಬಿಡ್ರೋ, ಯಾಕ್ರ ಹೊಡೆತಿದ್ರಿ ನನ್ ಗಂಡನ? ಸರಿ, ಯಾಕ್ರಿ ಹೊಡತ್ತೀರಿ?
ಮತ್ತ ಅವ್ರು ನಿಮ್ಗೆ ಯಾಕೆ ಹೊಡ್ಯಾಕತ್ತಿದ್ರಿ?
ನನಗೆಲ್ಲ ಹೊಡ್ಯಾಕತ್ತೀರ ಅವ್ರ?
ಅಳ್ತಾ ಹೋಗ್ತಾ ಇದ್ದೀರಲ್ರಿ ನೀವು.
ನಾ ಯಾವಾಗ ಅಳ್ಕೋತ ಹೊಂಟಿದ್ದೆ?
ನಾನಲ್ರಿ ಕಣ್ಣಾರ ಕಂಡಿದ್ದೀನಿ, ಅಳಾಕತ್ತು ಅಳ್ಕೋತ ಹೋಗ್ತಾ ಇದ್ದೀರ ತಾವು.
ಏ ಇಲ್ರಿ, ನಾವೆಲ್ಲ ಅಳ್ಕೋತ ಹೊಂಟಿವಿ, ಸುಮ್ಮ ಹೊಡಿತಿರಲ್ಲ ನನ್ ಗಂಡಗ್. ನಮಗ್ ಸಿನಿಮಾಗ್ ಲೇಟ್ ಆಗೈತೆ ಅಂತ ನಾವ್ ಹೊಂಟ್ರ, ನೀವೇನ್ರಿ ಎಲ್ಲ ಸರಿ ನಮ್ ಗಂಡಗ್ ಹೊಡಿತೀರಿ?
ಹಾ
ಏನಾಗಿಲ್ಲ ತಾನೆ?
ಏ ಏನೋ ಮರ ಇದೆಲ್ಲೋ ಹುಚ್ಚರ ಕೇಸ್ ಕಂಡು ಬಿತ್ತಲ್ಲ ನಮಗೆ. ಹೋಟೆಲ್ ಇರ್ಬೇಕು ನಾವು, ಸುಮ್ ಸುಮ್ಮನೆ ತಪ್ಪು ತಿಳ್ಕೊಂಡು ಹೊಡ್ಯಾಕತ್ತಿದ್ದೀರಿ ನೋಡು.
ನೀವು ಮೆಂಟಲ್ ರೀ.
ಹಾ
ಹೋರಿ ಹೋರಿ ಬಂದ್ರಪ್ಪ, ಬ್ಯಾರೆದವ್ರ ಸಂಸಾರನಾಗ ಇದನ್ ಮಾಡಕೊತ್ತ.
ಆಯ್ತು ಹೇಳ್ರಿ, ಹೋಗ್ತೀವಿ. ಭಾಳ ಒಳ್ಳೆ, ಭಾಳ ಶಾಣೆ ಅದ್ರಿ ನೋಡ್ರಿ ನೀವು, ಭಾಳ ಶಾಣೆ ಅದ್ರಿ ನೀವು.
ಏನಾಗಿಲ್ಲ ತಾನೆ? ನಡ್ರಿ, ಸಿನಿಮಾಗ್ ಲೇಟ್ ಆಗದ, ಸಿನಿಮಾಗ್ ಹೋಗುನು.
ಯಪ್ಪ, ಹೌದು ಇದು ಬಂತಲ್ಲ. ಅಲ್ಲ, ಈಕಿ ಮರುವು ಇದ್ದದಕ್ಕ ಚಲೋ ಆತ. ಈಕೇನ್ರಿ ಬಂದಿಲ್ಲ ಅಂದಿದ್ರ ಅವ್ರು ನನ್ನ ಹೊಡೆದು ಹೊಡೆದು ಕಳ್ಸೇ ಬಿಡ್ತಿದ್ರ. ಏನ ನೀ ಬಂದು ನನ್ನ ಕಾಪಾಡಿದೆ, ಏನೂ ಆಗಿಲ್ಲ, ನಿನ್ನ ಮರುವು ಐತಲ್ಲ ಭಾರಿ ಒಳ್ಳೇದ್ ನೋಡು.
ನಿಮ್ಗೇನೂ ಆಗ್ಲಿಲ್ಲಲ್ರಿ? ನೋಡ್ರಿ, ಇಲ್ಲಿ ಕೆಲಸ ಮಾಡ್ತಿಲ್ರಿ?
ಹಾ ಹಾ ಮಾಡ್ತ ನೋಡು, ಚಲೋ ಆತ.
ಹ್ಮ್, ನಡ್ರಿ ಮನಿಗ್ ಹೋಗುನು.
ಮನಿಗೆ ಈಗನೇ ಸಿನಿಮಾಕ್ ಹೋಗೋಣ ಅಂದಿ ನೋಡಿಲ್ಲ, ನಾವು ಬಂದಿದ್ದು ಊಟ ಮಾಡಾಕ.
ಹಾ,
ಹೋಗಿ ಊಟ ಮಾಡ್ಕೊಂಡು ಬರೋಣ.
ಊಟ ಈಗಾರ ಊಟ ಮಾಡಿವಲ್ರಿ, ಎಷ್ಟ್ ಸತಿ ಊಟ ಮಾಡುದ್ರಿ? ನಡ್ರಿ ಮನಿಗ್ ಹೋಗುಣ ನಡ್ರಿ.
ಊಟ ಮಾಡಿದ್ವಿ?
ಹೌದು.
ಹೌದಾ, ಖರೆ ಊಟ ಮಾಡಿದ್ವಲ್ಲ, ಹೋಳಿಗೆ ಊಟ. ನೀ ಹೋದಿ ಆ ಹೋಟೆಲ್ನಾಗ ಕೂತಿ ಕೂತ್ಕೊಳ್ಳೆ, ಏ ನಂಗೆ ಎರಡು ಹೋಳಿಗೆ ಬೇಕು ಚಲೋ ಆಗ್ಯಾವಂದಿ.
ಹಾ ಹಾ ಹಾ
ಅವಲ ತುಪ್ಪ ತುಪ್ಪ ತಂದು ತುಪ್ಪ ಬೇಕು ಬೇಕಂತ ಪೂರ್ತಿ ಗೆಳ್ಳಿ ಹಂಗ ಬಿಡಿಸ್ಕೊಂಡು ತುಪ್ಪ ಹಾಕ್ಸ್ಕೊಂಡು ಎರಡು ಹಾಕೊಂಡು ಹಾಕೊಂಡು ತಿಂದಿ ತಿಂದಿ ತಿಂದಿಲ್ಲ, ಅನ್ನ ಸಾರು ತಿಂದಿಲ್ಲ,
ಹ್ಮ್ ಹ್ಮ್ ಎಷ್ಟ್ ಚಂದ ನೆನಪಿಟ್ಟಿರಿ ನೀವೆಲ್ಲ.
ಆ ಮನಗಡೆ ತಿಂದಿಯಲ್ಲ ಈಗ.
ಹಾ, ಹಾ, ಏ ನೀವ್ ಹೇಳುದ್ ನೋಡೋಣ, ನಂಗ್ ಬಾಯಾಗ ನೀರ್ ಬಿಡಾತವ್ರಿ.
ಹಾ.
ಆ, ಹೊಟ್ಟೆ ಯಾಕೋ ತುಂಬಿದಂಗ ಅನ್ಸೋತ್ರಿ, ಹಶು ಹಶು ಅನ್ಸತೈತ್ರಿ. ಹಾ, ಊಟ ಮಾಡಿ ಬರ್ ನಡೀರಿ.
ನಿನ್ನದನ್ನ ಊಟ ಮಾಡಿದ್ರಲ್ಲ ಹೊಟ್ಟೆ ತುಂಬಾಕ ಇರೋ ಹಸಿವಿನ ಆಗೋದು. ಆ, ಏನು ಹಿಂಗೆ ಮಾತಾಡ್ತೀನಿ ನೋಡು, ನಾವಿನ್ನ ಊಟ ಮಾಡಿಲ್ಲ. ನಾವು ಬಂದಿದ್ದು ಎದಕ್ಕೆ ಗೊತ್ತೈತನೆ? ಇವತ್ತು ನಮ್ಮಿಬ್ಬರದು ವೆಡ್ಡಿಂಗ್ ಆನಿವರ್ಸರಿ.
ಓ ಹ್ಮ್ ಹ್ಮ್
ಹಾ, ಅದಕ್ಕೆ ನಾವಿಬ್ರು ಹೋಟೆಲ್ಗೆ ಹೋಗಿ ಊಟ ಮಾಡೋಣ ಅಂತ ಹೇಳಿನಿ. ನಾವಿಬ್ರು ಅದಕ್ಕೆ ಬಂದೀವಿ, ನೆನಪಾತ? ಪಾ ದೇವ್ರ, ಈಕಿಗೆ ಎಂತ ಮರುವು ಕೊಟ್ಟಿವೋ ದೇವ್ರ. ಈಕಿಗೆ ಮರುವು ಕೊಟ್ಟಿ, ಈಕಿನ ತಂದ ನನಗೆ ಕೊಟ್ಟಿ, ನಮ್ಮಿಬ್ಬರ ನಡುವೆ ಇಂಥ ಫಜೀತಿ ಇಟ್ಟಿ ಯಾಕಪ್ಪ ದೇವ್ರ? ಆ ಹ್ಞೂ
ಏ ಬಿಸಿಲು ಭಾಳ ಆಗೈತ್ರಿ, ಮನೆ ಹೋಗೋಣ ಬರ್ರಿ.
ಮತ್ತು ಹಸಿ ಬಂದಿ.
ಏ, ಹೊಟ್ಟೆ ತುಂಬೈತಿ ಎಲ್ಲ, ಬರ್ರಿ ಮನೆಗೆ ಹೋಗೋಣ ಬರ್ರಿ ಮೊದ್ಲು.
ಅಯ್ಯ ಅಯ್ಯಪ್ಪ, ದೇವ್ರ ಲೀಲೆ. ಐನೂರು ರೂಪಾಯಿ ಇತ್ತು ಅಂತ ಹೇಳಿದ್ದೆ, ಐದು ರೂಪಾಯಿನೂ ಖರ್ಚಾಗಲಿಲ್ಲ. ಈಕೆ ಮರುವಿಂದ ಐದುನೂರು ಹಂಗ ಉಳಿತು. ಇದು ಜೀವನ ಅಂದ್ರ. ಯಪ್ಪ, ಏನು ಹೊಡೆದ್ರಿ ಇವರು ಅವನು ಅವನು ಹಡ. ಈಗ ಐನೂರು ರೂಪಾಯಿ ಅದಕ್ಕೆ ಖರ್ಚಾಕವ.
ರೀ ಅಲ್ಯಾಕ್ ನಿತ್ರಿ? ಬರ್ರಿ, ನಾ ನಿಮ್ ಹೆಂಡ್ತಿ, ಅರ್ಧ ಮರತ್ರೇನ?